Welcome back ridershivu YouTube channel. ದಯವಿಟ್ಟು ಇನ್ನೂ ಯಾರು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಸಪೋರ್ಟ್ ಮಾಡಿ. ದರ್ಶನ್ ಸರ್ ಅವರ ಬಗ್ಗೆ ರಿಲೇಟೆಡ್ ಆದಂಥ ಪ್ರತಿಯೊಂದು ವಿಡಿಯೋಸ್ ಮೂಲಕ ನಿಮಗೆ ಅಪ್ಡೇಟನ್ನು ಮಾಡ್ತಾ ಇರ್ತೀನಿ. ಇವಾಗ ಯಾವ ಟಾಪಿಕ್ ಬಗ್ಗೆ ಮಾತಾಡತ್ತಾರಪ್ಪ ಅಂದರೆ ನೀವು ನೋಡ್ಬೋದು, ಇವಾಗ ರೀಸೆಂಟಾಗಿ ಪ್ರೆಸ್ ರಿಪೋರ್ಟರ್ ಆದಂಥವ್ರು ಉಮಾಪತಿ ಸರ್ ಗೌಡ ಅವ್ರಿಗೆ ಕೇಳ್ತಾರೆ, ಸರ್ ಪವಿತ್ರ ಗೌಡ ಅವ್ರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಅಂತ ಕೇಳಿದಾಗ ಅವರು ಪವಿತ್ರ ಗೌಡ ಅವರು ನಮಗೆ ಅನ್ನ ಹಾಕಿದ್ದಾರೆ, ಇವಾಗ ಅವ್ರ ಬಗ್ಗೆ ಮಾತಾಡೋಕೆ ಆಗೋಲ್ಲ ಅಂತ ಹೇಳ್ತಾರೆ. ಅದೇ ರೀತಿ ಅವ್ರು ನೋಡ್ಬೋದು, ದರ್ಶನ್ ಸರ್ ಅವರು ಏನೋ ಫ್ಯಾನ್ಸ್ ಬಗ್ಗೆ ಮಾತಾಡ್ತಾರೆ. ಹೆಂಗಪ್ಪ ಅಂದರೆ ಅವ್ರ ಬರ್ತಡೇ ದರ್ಶನ್ ಸರ್ ಅವರ ಬರ್ತಡೇ ಟೈಮಲ್ಲಿ ದರ್ಶನ್ ಸರ್ ಅಭಿಮಾನಿಗಳ ಪ್ರೀತಿಯಿಂದ ದವಸ ಧಾನ್ಯಗಳನ್ನು ಏನು ತರ್ತಿದ್ರಲ್ಲ ಅದನ್ನ ತಂದು ಕೊಟ್ಟು ಪ್ರತಿಯೊಂದು ವೃದ್ಧಾಶ್ರಮ, ಅನಾಥಾಶ್ರಮಕ್ಕೆ ಪ್ರತಿಯೊಂದಕ್ಕೂ ಕಳಿಸ್ಕೊಡ್ತಾಯಿದ್ರು. ಅದೇ ರೀತಿ ಉಮಾಪತಿ ಸರ್ ಅವ್ರು ಏನು ಹೇಳ್ತಾ ಇದಾರೆ ಅಂದರೆ, ಅದನ್ನ ಯಾಕೆ ತರಿಸ್ಕೋತೀರಾ ಅವ್ರ ಕಡೆಯಿಂದ ನೀವು, ಅದನ್ನೇ ಅವ್ರ ಮನೇಲಿ ಕೊಡಿ, ಆ ರೀತಿ ಏನೋ ಅವರ ಅಭಿಮಾನಿಗಳ ಮೇಲೆ ಏನೋ ಅಪವಾದನ ಹೊರಿಸ್ತಾ ಇದ್ದಾರೆ. ಅದೇ ರೀತಿ ಉಮಾಪತಿ ಸರ್ ಅವರು ಹೇಳ್ತಾ ಇದ್ದಾರೆ, ರಾಬರ್ಟ್ ಮೂವಿ ಮಾಡಿ ಲಾಸ್ ಆದೆ ಅಂತ. ಅದೇ ಇದಕ್ಕಿಂತ ಮುಂಚೆ ಕೆಲವೊಂದು ಇಂಟರ್ವ್ಯೂಗಳಲ್ಲಿ ನೋಡಿರ್ಬೋದು ನೀವು, ಕೆಲವೊಂದು ಟೈಮಲ್ಲಿ ರಾಬರ್ಟ್ ಮೂವಿ ರಿಲೀಸ್ಗಿಂತಲೂ ಮೊದಲೇ ಎಷ್ಟು ಗಳಿಕೆ ಮಾಡಿದೆ ಅಂತ ಅವ್ರ ಬಾಯಿಂದ ಸ್ವತಃ ಅವರೇ ಹೇಳಿ, ಇವಾಗ ನೋಡಿದ್ರೆ ಅವ್ರ ಅಭಿಮಾನಿಗಳ ಮೇಲೆ ಆರೋಪ ಹೊರಿಸ್ತಾರೆ, ದರ್ಶನ್ ಸರ್ ಮೇಲೆ ಆರೋಪ ಹೊರಿಸ್ತಾರೆ. ಕೆಲವೊಬ್ಬರು ಈಗ ಏನೋ ಒಂದು ಸ್ಟೇಟ್ಮೆಂಟ್ ಕೊಟ್ಟಿರುತ್ತೆ, ಯಾವುದೋ ಒಂದು ನ್ಯೂಸ್ ನೋಡ್ತಾ ಇದ್ದಾಗ ಟೈಮಲ್ಲಿ ಕೆಲವೊಬ್ಬರನ್ನ ದೆವ್ವಗಳನ್ನ ದೇವ್ರ ಥರ ಪೂಜಿಸ್ತಾರಂತೆ. ಮೋಸ್ಟ್ಲಿ ಇವರು ಅದೇ ಫ್ಯಾನ್ಸ್ಗಳಿಲ್ಲಾರ್ದಂದ್ರೆ ಯಾವ ಸಿನಿಮಾ ಇಂಡಸ್ಟ್ರಿ ನಡೆಯಲ್ಲ ಅಂತ ಗೊತ್ತಿರುತ್ತೆ ತಮಗೂ ಕೂಡ. ಇವಾಗ ಕೆಲವೊಂದಿಷ್ಟು ನಿರ್ಮಾಪಕರು ನೋಡಿರ್ಬೋದು ಇವಾಗ, ಅದರಲ್ಲಿ ಉಮಾಪತಿ ಸರ್ ಗೌಡ ಒಬ್ಬರು ಕೂಡ. ಆದರೆ ಇವರು ನಡ್ಕೊಳ್ಳೋಂಥ ರೀತಿ, ಯಾಕಂದರೆ ರಾಬರ್ಟ್ ಮೂವಿ ರಿಲೀಸ್ ಆದಾಗ ಕೋಟಿಗಟ್ಟಲೆ ದುಡ್ಡನ್ನು ಬಾಚ್ಕೊಂಡು ಇವರಲ್ಲಿ ತುಂಬ್ಕೊಂಡು ಇಟ್ಕೊಂತಾರೆ ಆಲ್ರೆಡಿ ಮನ್ಯಾಗ. ಇವಾಗ ದರ್ಶನ್ ಸರ್ ಕೇಸಲ್ಲಿ ಬಂದಾಗ ಏನೋ ಒಂದು ಮೂಗು ತೋರ್ಸೋಕೆ ಬರ್ತಾರೆ. ಅದೇ ಒಂದು ಯಾವುದೋ ಒಬ್ರು ಯಾರೋ ಲೇಡೀಸ್ ಮುಖಾಂತರ ಅವ್ರು ಏನೋ ಇಶ್ಯೂ ಆದಾಗ ಅವರಿಂದ ಡಿವೈಡ್ ಆದ ಟೈಮಲ್ಲಿ ದರ್ಶನ್ ಅವ್ರ ಮೇಲೆ ಏನೋ ಮುನಿಸು, ಇವಾಗ ಅವ್ರಿಗೆ ದರ್ಶನ್ ಸರ್ ಮೇಲ್ಗಡೆ ಏನೋ ಮಾತಾಡೋಕೆ ಒಂದು ಏನೋ ಒಂದು ಟೈಮ್ ಬಂದತ್ತಂತೇಳಿ ಬಾಯಿಗೆ ಬಂದಂಥ ರೀತಿ ಎಲ್ಲ ಮಾತಾಡ್ತಾ ಇದ್ದಾರೆ. ಡಿ ಬಾಸ್ ಅವರು ಹೊರಗಡೆ ಬಂದ ತಕ್ಷಣ ಇವ್ರಿಗೆಲ್ಲ ಏನು ರಿಪ್ಲೈ ಕೊಡ್ತಾರಂತ ನೋಡ್ಬೋದು. ದಯವಿಟ್ಟು ಈ ವಿಡಿಯೋ ಮೂಲಕ ನಿಮಗೆ ಯಾವ ರೀತಿ ಅನಿಸ್ತಪ್ಪ, ನಿಮ್ಗೆ ಏನೋ ಒಂದು ಇಷ್ಟ ಆಗಿದ್ದರೆ ಯಾವ ಕಂಟೆಂಟ್ ಇಷ್ಟ ಆಯಿತು ಒಂದು ಕಾಮೆಂಟ್ ಮೂಲಕ ತಿಳಿಸಿ. Thank you so much.